ಮಗ ಎದುರಾಕ್ಬೇಕಿಲ್ಲ ಪರಮಾತ್ಮ, ನನಗೆ ಯಾವ ತೊಂದರೆನೂ ಕೊಡ್ಬೇಡಪ್ಪ ಈ ಸತಿ. ಅಮ್ಮ, ಅಯ್ಯೋ ಅಯ್ಯೋ.
ಅವ್ವ,
ಅಮ್ಮ, ಅಪ್ಪ, ಯಾಕೋ ಮಗನ ಸಪ್ಪಗಾಗಿ ಎಲ್ಲ ಏನಾತು?
ನಾನ್ ನಂಬದಕ್ಕೆ ನನ್ನ ಮೋಸ ಮಾಡಿ ಹೋದಳವ್ವ.
ಅಯ್ಯೋ ಭಗವಂತ, ನಮ್ಮಂತ ಬಡವರಿಗೆ ಪೆಟ್ಟು ಮೇಲೆ ಪೆಟ್ಟು ಕೊಡ್ತೀಯೇನೋ ಯಪ್ಪ. ಆ ಹುಡುಗಿ ನೋಡಿದ ದಿವ್ಸನ ನನಗ್ ಗೊತ್ತಿತ್ತು ಅಂತವಳು ನಮಗೆ ಸಲ್ಲಲ್ಲ ಅನ್ನೋದು ನನಗೆ ಯಾವತ್ತು ಗೊತ್ತಾಗಿತ್ತು. ಏನೋ ನೀನ್ ಇಷ್ಟಪಟ್ಟು ಹುಡುಗಿ ಅನ್ನೋ ಒಂದೇ ಕಾರಣಕ್ಕ ಸುಮ್ಮನೆ ಇದ್ದೆ ಯಪ್ಪ. ಅಂತ ಹುಡುಗಿಯರೆಲ್ಲ ಅಮ್ಮ ಶ್ರೀಮಂತಿಕೆ ಇದ್ದವ್ರಿಗೆ ಅಟ್ಟೆ ನಡೀತೈತೆಪ್ಪ, ನಮ್ಮಂತ ಬಡವ್ರಿಗೆ ಯಾರು ಕೇಳಲ್ಲೋ. ಅಮ್ಮ ಮಗ, ಅದ ಹುಡುಗಿ ಬೇಕು ಅಮ್ಮ, ಅಂತ ಹುಡುಗಿನೇ ಬೇಕು ಅನ್ನಂಗಿದ್ರೆ ಯಪ್ಪ ನೀನ್ ದುಡಿಬೇಕು, ನಿನ್ ಕಾಲ್ ಮೇಲೆ ನೀನ್ ನಿಂದ್ರಬೇಕು, ನೀನೊಬ್ಬ ಶ್ರೀಮಂತ ಆಗ್ಬೇಕು ಅಂದಾಗ ಅಂತ ಹುಡುಗಿ ಮೇಲೆ ಒದ್ದಂಗ ಮೆರೆದು ದೊಡ್ಡ ಮನುಷ್ಯ ಆಗಪ್ಪ, ನೀ ದೊಡ್ಡ ಮನುಷ್ಯ ಆಗು ಅಂದಾಗ ಈ ಪ್ರಪಂಚ ನಿನ್ ಕಾಲ್ ಕೆಳಗ್ ಬೀಳ್ತೈತು ಮಗ, ನಿನ್ ಕಾಲ್ ಕೆಳಗ್ ಬೀಳ್ತೈತು.
ಅವ್ವ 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 ಅವ್ವ, ನೀ ಹೇಳ್ದಂಗೆ ನಾ ದೊಡ್ಡ ಮನುಷ್ಯ ಆಗ್ತೀನಿ, ಇನ್ನು ಮ್ಯಾಲ ದುಡಿತೀನಿ ಯವ್ವ. ಅದೇ ಹುಡುಗಿ ಒಂದಲ್ಲ ಒಂದಿನ ಒಳ್ಳೆ ತಿರುಗಿ ನೋಡಂಗ ಮಾಡ್ತೀನವ್ವ, ನಿನ್ ಪಾದದ ಮೇಲೆ ಆಣೆ.
ಮಾಲಕ್ರ, ನನ್ ಮದುವೆ ಆಗ್ತಿರಲ್ಲ?
ಏನಂದಿ? ಮದಿವಿ? ಯಾರಿಗತ್ತೇಳ ಮದ್ವೆ ಆಗ್ಬೇಕ್ ನಾ?
ಅಂದ್ರ ನೀವು ಪ್ರೀತಿ ಮಾಡಿರಿ ಅಂದ್ರ ನನ್ನೇ ಮದುವೆ ಆಗ್ಬೇಕು.
ನಾ ಪ್ರೀತಿ ಮಾಡಿದ ಒಬ್ರಿಗೇನ್ ಇಬ್ರಿಗೆ, ಯಾರಿಗತ್ತೇಳ ಮದ್ವೆ ಆಗ್ಲಿ? ಏಸ್ ಮಂದಿಗತ್ತಾರ ಲಗ್ನ ಲಗ್ನ ಹಾಕೋತ್ ಕೂತಾರ ನಮ್ಮ ಮನ್ಯಾಗೆಲ್ಲ ನೀವೇ ತುಂಬ್ತೀರಿ.
ಅಂದ್ರ ಇಷ್ಟು ದಿನ ನೀವು ಪ್ರೀತಿ ಮಾಡಿದ್ದು ಸುಳ್ಳ?
ಪ್ರೀತಿ ಯಾರಿಗತ್ ಮಾಡ್ಲಿ ಪ್ರೀತಿನ? ನಾ ಪ್ರೀತಿ ಮಾಡೋದು ಬರೇ ಇದಕ್ಕೆ. ಅದು ಒಂದು ನನ್ನ ಬಲಿ ಇರ್ತಾರ, ನನಗೆಲ್ಲಾರು ಪ್ರೀತಿ ಮಾಡ್ತಾರ.
ಅಂದ್ರೆ ನೀವು ನನ್ ಪ್ರೀತಿ ಮಾಡ್ಲಿಲ್ಲ?
ಏನಂದಿ ನನಗ?
ಪ್ರೀತಿ ತಂಬಾಕ್ ತಿಂದು ಉಗುಳ್ದಂಗ. ನಡಿ ಬಾ ನೋಡಿ ನಿನ್ನಂತವ್ರಿಗೆ. ಹಾ.
ಆ ರವಿ ಬಡವಿದ್ರು ಮನ್ಸಾರೆ ಪ್ರೀತಿ ಮಾಡ್ತಿದ್ದ. ಅಂತವನ್ಗೆ ನಾ ಮೋಸ ಮಾಡಿದ್ದೆ. ಮಾಲಕ್ರು ಮಾಲಕ್ರು ರೊಕ್ಕ ರೊಕ್ಕ ಅನ್ಕೊಂಡು ಮಾಲಕ್ರಿಂದ ಬಂದೆ. ಆ ರವಿ ಎಷ್ಟು ಮನ್ಸಾರೆ ಪ್ರೀತಿ ಮಾಡ್ತಿದ್ದ. ರೊಕ್ಕ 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 ಅನ್ಕೊಂಡು ಮಾಲಕ್ರಿಂದ ಬಿದ್ದೆ. ಮಾಲಕ್ರು ಏನ್ ಮಾಡಿದ್ರು? ತಮಗ್ ಯೂಸ್ ಮಾಡ್ಕೊಂಡ್ರು, ರೊಕ್ಕ ಕೊಟ್ಟು ನನ್ ಬಿಟ್ರು. ಇವನ್ಕಿನ ಆ ಬಡವನೇ ಎಷ್ಟು ಚಲೋ ಇದ್ದ, ಜೀವನ ಕೊಡ್ತೀನಿ ಅಂತ ಹೇಳಿ ನನ್ ಜೀವನ ಇಟ್ಟಿದ್ದ. ಅಂತವನಿಗೆ ನಾನು ಮೋಸ ಮಾಡಿದ್ದೆ. ನನ್ನ ಜೀವನ ಹೆಂಗ, ನಾ ಹೆಂಗ್ ಬದುಕ್ಲಿ? ಹಿಂಗ್ ವಿಚಾರ ಮಾಡ್ಕೊಂಡ್ ಕುಂತ ಏನೂ ಓಡಂಗಿಲ್ಲ ನನಗ. ರವಿ, ಆರಾಮದಿ?
ಅಮ್ಮ ಐಶ್ ಆರಾಮದೀನಿ.
ಆರಾಮಾಗಿರ್ಲೇಬೇಕಲ್ಲ, ಇರ್ಲೇಬೇಕು.
ನಾ ಆರಾಮಾಗಿರ್ತೀನಿ, ನೀ ಯಾಕೆ ಅಳಾಕತ್ತಿ?
ನೀನ್ ನೋಡಿದ ಖುಷಿಗೆ ಕಣ್ಣೀರ್ ಬಂತು. ಆರಾಮದಿ ಅಲ್ಲಿ?
ನಿನ್ನ ಕಣ್ಣೀರ ಬಂದದು ದುಃಖಿ ಬಂದದು ಎಲ್ಲ ನನಗೆ ಗೊತ್ತಾತೈತೆ. ಯಾಕಂದ್ರ ನಾ ನಿನ್ನ ಮನಸ್ಸನ್ನ ಇಟ್ಕೊಂಡು ಪ್ರೀತಿ ಮಾಡ್ದವದೀನಿ.
ಅದ ಪ್ರೀತಿ ನಾ ನಿನ್ ಮುಂದ ಭಿಕ್ಷೆ ಬಿಡತ್ತೀನಿ ರವಿ, ನನ್ ಕೈ ಹಿಡಿ ನೀನು.
ಯಾಕ ಸಾವ್ಕಾರ ಕೈ ಹಿಡಿಲಿಲ್ಲ ಏನ್ ನಿನಗೆ? ಆ ರೊಕ್ಕ ಕೈ ಕೊಡ್ತ ನಿನಗ ನನ್ನ ತಾಯಿಗೆ ಆಸರ ತಿಳಿಸಿಂದ ಮುಪ್ಪಿನ ಕಾಲದಾಗ ಹಿಡಿತೈತೆ ನಿನಗೆ ಮದುವೆ ಮಾಡ್ಕೊಳ್ಕೊಂಟಿದ್ದ. ನೀ ಸಾವ್ಕಾರ ಸಾವ್ಕಾರ ಅಂತೇಳಿ ಸಾವ್ಕಾರನ ಬೆನ್ನ ಹತ್ತಿದಿ. ನಿನಗ ಇಲ್ಲಿ ಇಟ್ಕೊಂಡು ಪೂಜೆ ಮಾಡಿದ್ನ. ಆದ್ರೆ ನೀನು
ಈಗೂ ಏನೋ ಕಾಲ ಮಿಂಚಿಲ್ಲ, ಕೈ ಹಿಡಿ ನನಗ.
ಯಾರೋ ಕೈ ಬಿಟ್ಟು ಹೋದಾಕಿಗೆ ಯಾರೋ ಕೈ ಹಿಡ್ಲಿಕ್ಕ ಖಾಲಿ ಇಲ್ಲ. ನೋಡ್ ನನ್ನ ಸಾಮ್ರಾಜ್ಯ, ಇದೇ ರೊಕ್ಕ ಅಂತಸ್ತ ಆಸ್ತಿ ನೋಡೇ ನನಗೆ ಬಿಟ್ಟು ಹೋಗಿರಬೇಕಲ್ಲ ನೀ. ಈಗ ನೋಡು, ಈಗ ನಾ ಬೇಕತ್ತ, ಈಗ ರೊಕ್ಕ ಅಂತ ಅಂತಸ್ತು ಆಸ್ತಿ ನೋಡ್ಕಿಸಿಂದ ಈಗ ನನ್ನ ಕಡೆ ಬಂದಿ.
ನಿಜವಾಗ್ಲೂ ರವಿ, ನಾ ರೊಕ್ಕ ನೋಡಿ ಬಂದಿಲ್ಲ ನಿನ್ ಹಿಂದ. ನಿನ್ ಪ್ರೀತಿ ಬೇಕಂತ ಮಾಡೀನಿ. ಯಾಕಂದ್ರ ಒಂದ್ಸಲ ರೊಕ್ಕ ನೋಡಿ ಹೋಗಿ ನನ್ ಜೀವನನೇ ಹಾಳ್ ಮಾಡ್ಕೊಂಡೆ. ಅದಕ್ಕ ನಂಗ್ ಪ್ರೀತಿ ಬೇಕಾಗೈತ್ ರವಿ, ನನಗ ಪ್ರೀತಿ ಮಾಡು.
ನಡೆ ಕಡೆ, ನಡೆ ಕಡೆ.
ಇದು ರವಿ ಮತ್ತ ಸುಸ್ಮಿತ್ ಅದಾರಲ್ಲ, ಈಕೆ ಅಳಕತ್ತಳ, ಇನ್ನು ಭಯಕತ್ತನ ಯಾಕ? ನೀವು ರವಿ ಅವ್ರಲ್ರಿ, ಫುಲ್ ಚೇಂಜ್ ಆಗಿ ಕಾಣಿಸ್ತದ, ದೊಡ್ಡ ಮನುಷ್ಯನ ಕಾಣಿಸ್ತತಿರಲ್ಲ.
ಹೌದಪ್ಪ, ಕಾಲಕ್ಕೆ ತಕ್ಕಂಗ ಬದಲಾಗಬೇಕು. ನೀ ಅನಿಲಲ್ಲ?
ಹೌದು ರವಿ ಅಣ್ಣ, ನಾ ಅನಿಲೇ. ರವಿ, ಒಂದು ವಿಷಯ ಕೇಳ್ಪಟ್ಟಿನಿ, ನಿಮ್ ತಾಯಿ ತಿರ್ಕೊಂಡ್ರತ್ತಲ್ಲ.
ನನ್ನ ತಾಯಿ ತಿರ್ಕೊಂಡು 2 ವರ್ಷ ಆಯ್ತಪ್ಪ.
ಅಗಳಿ ಹೋದಕ್ಕೆ ನಿನ್ನ ಹುಡುಗಿ ಸುಸ್ಮಿತ ಅಲ್ಲನ?
ಹೌದಪ್ಪ, ಆಕಿ ನನ್ನ ಹುಡುಗಿನೇ. ಸಾವ್ಕಾರ್ಗ ನೋಡಿ ಬೆನ್ನ ತೆಗಿಸಿಂದ ಹೋದಳು.
ಈಗಿನ ಹುಡುಗಿಯರ್ ರವಿ ದುಡ್ಡು ನೋಡಿ ಪ್ರೀತಿ ಮಾಡ್ತಾರಪ್ಪ, ಮನಸ್ಸು ನೋಡಿ ಯಾರು ಪ್ರೀತಿ ಮಾಡಲ್ಲ. ಬಡವನ ಪ್ರೀತಿ ಅಂದ್ರೆ ಅವ್ರಿಗೆ ಕಾಲಂದ ಕಸ ಆಗ್ಬಿಟ್ಟಿರ್ತದ, ಅದಕ್ಕ ಅವರು ಶ್ರೀಮಂತರ ದುಡ್ಡು ನೋಡಿ ಆಸೆ ಪಟ್ಟು ಹೋಗ್ಬಿಡ್ತಾರ ರವಿ.
ಹೌದಪ್ಪ, ನೀ ಹೇಳ್ದಂಗ ಈಗಿನ ಹುಡುಗಿಯರು ದುಡ್ಡು ಇದ್ದವರೇ ಬೇಕು, ಬಡವರು ಯಾರು ಬೇಡ. ದುಡ್ಡಿದ್ದವನು ಬೆನ್ನ ಹತ್ತಿಗಿಸಿಂದ ಹೋದಳು.
ಅಲ್ಲ ರವಿ, ನಿನ್ನ ತಾಯಿಕ್ಕಿಂತ ನಿನ್ನ ಹುಡುಗಿ ಮ್ಯಾಗ ಎಷ್ಟು ನಂಬಿಕೆ ಇಟ್ಟಿದಿ, ಆದ್ರೂ ನಿನ್ನ ಪ್ರೀತಿ ಮರ್ತಕ್ಕೆ ಆ ಸಾವುಕಾರ ದುಡ್ಡು ನೋಡಿ ಆಸೆ ಪಟ್ಟು ನಿನ್ನ ಕೈ ನಡಾರು ಹುಡುಗಿ ಮ್ಯಾಗ ಕೈ ಕೊಟ್ಟು ಹೋದಲ್ಲ ರವಿ.
ಆ ಸಾವ್ಕಾರ ಎಲ್ಲಿ ಕಡೆಗೆ ಹಚ್ಚಾನೋ, ದುಡ್ಡು ನೋಡ್ದ, ದುಡ್ಡು ನೋಡಿ ಬಳಸ್ಕೊಂಡ ಬಿಟ್ಟ. ಬಿಟ್ಟ ಬಳಕ ನಾ ಬೇಕಂತೇಳಿ ನನ್ನ ಕಡೆ ಅಳ್ಕೋತ ಬಂದಾಳ. ಒಂದ್ ಸಾರಿ ಕಲ್ಲಾದ ಮನಸ್ಸ ಮತ್ತೆ ಹೆಂಗ್ ಕೊಡ್ತದೋ ಅನಿಲ.
ನಿನ್ನ ಮಾತ ನಿಜ ರವಿ. ಅಂದ್ರು ಈಗಿನ ಹುಡುಗಿಯರಿಗೆ ಬಡವನ ಪ್ರೀತಿ ಅಂದ್ರ ಕೀಳವಾಗಿರ್ತದ, ಆದ್ರ ಈ ಶ್ರೀಮಂತರ ದುಡ್ಡು ಅಂದ್ರ ಆಸೆ ಬಾಳ್ ಪಡ್ತಾರ. ಈ ಬಡವನ ಪ್ರೀತಿ ಅಂದ್ರ ಅವ್ರಿಗೆ ಏನೋ ಒಂಥರ ಇದಾರ್ತದ. ಅದು ಬಿಡು, ಬಂಗಾರಂಗಿರೋ ನಿನ್ನ ತಾಯಿನ ಕಳ್ಕೊಂಡು ಬಹಳ ದುಃಖದಾಗಿದ್ಯಾ ಅಂತ ನನ್ ದೋಸ್ತ್ ಹೇಳ್ತಿದ್ದ.
ನೋಡಪ್ಪ ಅನಿಲ, ನಮ್ಮ ತಾಯಿ ನೆನಪ ಇನ್ನ ಬರ್ಲಾಕತ್ತದ. 2 ವರ್ಷ ಆಯ್ತು, ನಮ್ಮ ತಾಯಿ ನೆನಪಿನ ಹೋಗಿಲ್ಲ.
ಅಲ್ಲಪ್ಪ ರವಿ, ಜಾಸ್ತಿ ನಿನ್ ತಾಯಿ ಬಗ್ಗೆ ಯೋಚನೆ ಮಾಡ್ಬೇಡ. ಸತ್ತವ್ರು ಮತ್ತ ಮರಳಿ ವಾಪಸ್ ಬರಂಗಿಲ್ಲ. ಈಗಾದ್ರೆ ನಿಮ್ ತಾಯಿ ಸುಖ ಸ್ವಲ್ಪ ದುಃಖ ಮರ್ತು ಒಂದ ಜೀವನಕ್ಕೆ ದಾರಿ ನೋಡ್ಕೋ ರವಿ. ಆ ತಾಯಿ ಪ್ರೀತಿ ಮರ್ತು ಆ ಹುಡುಗಿನ ಬೆನ್ನ ಹತ್ತದಿ, ಆ ಹುಡುಗಿಯಿಂದ ನಿನ್ನ ದೇವ್ರಂತ ನಿನ್ ತಾಯಿನೇ ಕಳ್ಕೊಂಡಿ.
ಅನಿಲ, ಜನ್ಮ ಕೊಟ್ಟಕಿನೇ ನನ್ನ ಜೊತೆ ಇಲ್ಲ.
ಇನ್ನ ಯಾರು ನನ್ನ ಬಾಳೆ ಕತ್ತಲಾಗ್ಯದ, ಯಾರಿಗೆ ನಂಬಲಿ?
ಆಯ್ತಪ್ಪ ರವಿ, ನೀನು ಹೋಗು, ನಾನು ಸ್ವಲ್ಪ ಕೆಲಸ ಐತಿ ಹೋಗಿ ಬರ್ತೀನಿ.
ನೀವು ನಮ್ ರವಿ ಅಣ್ಣ ಅಲ್ಲ?
ಹ್ಞೂನಪ್ಪ, ನಾ ರವಿನೇ.
ಏನ್ ರವಿ ಅಣ್ಣ, ಗುರ್ತೆ ಸಿಗ್ಲಾರ್ದಂಗ ಆಗ್ಬಿಟ್ಟಿದ್ದಲ್ಲ. 2 ವರ್ಷದ ಹಿಂದೆ ನೋಡಿದ್ದ, ಈಗ ನೋಡು ಫೋನೇ ಸಿಗ್ಲಾರ್ದಂಗ ಆಗ್ಬಿಟ್ಟಿದ್ದಿ. ಮೊದಲು ಹೆಂಗಿದ್ದಿ, ಈಗ ನೋಡು ನಂಬಲಿಕ್ಕೆ ಆಗ್ಲಾರ. ಕಲ್ತ್ರ ನಿನ್ ನೋಡಿ ಕಲಿಬೇಕು, ನಾವು ನಿನ್ನಂಗ ಬೆಳಿಬೇಕು. ಊರಾಗ ಎಲ್ಲಾರು ಮಾತಾಡಕತ್ತಾರಣ, ರವಿ ನೋಡು ಹೆಂಗ್ ಬೆಳೆದ್ಬಿಟ್ಟಾನ ಅಂತೇಳಿ. ಅದು ಇರ್ಲಿ, ಶ್ವೇತಾ ವೈನಿ ನಿನ್ ಪ್ರೀತಿ ಮಾಡಿದ್ಲು, ಕಾಣೋಲಾಗ್ಯಾರೆ, ಇಲ್ಲಿ ಮನ್ಯಾಗ ಅದಾರೇನು?
ಮನ್ಯಾಗಿಲ್ಲೋ, ಮಶಾನ್ದಾಗ ಅದಾಳ.
ರವಿ ಅಣ್ಣ ಏನ್ ಮಾತಾಡಕತ್ತೀನಿ? ಶಿಲ್ಪ ವೈನಿಗೆ ಏನಾಯ್ತು? ಏನಾರ ಹೇಳಕತ್ತಿ?
ಹೇಳಕ್ಕೇನದು, ಸತ್ತಿಲಕಿ ಪ್ರೀತಿ ಕೊಂದಾಳ.
ಅಂದ್ರ ಶಿಲ್ಪ ವೈನಿ ನೀ ಮದ್ವೆ ಆಗ್ಲಿಲ್ಲ
ಆಕಿನ ಪ್ರೀತಿ ಬಯಸಿ ಹೋಗುದಕ್ಕ ನಮ್ಮ ಅವನು ಕಳ್ಕೊಂಡ್ನಿ.
ಅಂದ್ರ ನಿಮ್ ತಾಯಿ ತೀರ್ಕೊಂಡ್ರೇನ್ ರವಿ ಅಣ್ಣ?
ತೀರ್ಕೊಂಡಳಪ್ಪ. ಆಕಿ ನೋಡಿದ್ರ ಲಗ್ನ ಆಗ್ಬೇಕಂತ ಹೇಳ್ಸಿಂದ ನಾ ಆಸೆ ಪಟ್ಟಿದ್ದ. ಆಕಿ ರೊಕ್ಕಿದ್ದ ಸಾವ್ಕಾರನ ಜೋಡಿ ಬೆನ್ನ ಹತ್ತಿ ಹೋಗ್ಬಿಟ್ಲು. ನಮ್ಮವ್ವ ಆರಾಮ್ ತಪ್ಪಿ ಜೀವನೇ ಬಿಟ್ಲು. ನಮ್ಮ ಅವನ ಸಮಾಧಿಗೆ ಪೂಜೆ ಮಾಡ್ಬೇಕಪ್ಪ, ಹೋಗಿ ಬರ್ತೀನಿ ಸ್ವಲ್ಪ.
ಹಾ ಅಣ್ಣ.
ಯವ್ವ ಯವ್ವ, ನೀ ಹೇಳ್ದಂಗೆಲ್ಲ ಕುಯ್ದು ಬಾರ್ದ, ನೀ ಬಿಟ್ಟು ಹೋಗ್ಬಿಟ್ಟಿ. ಪ್ರಪಂಚನೇ ನೀನೇ ಇದೆಯವ್ವ. ನೀ ಇರ್ಲಾರ ಪ್ರಪಂಚದಾಗ ನಾ ಹ್ಯಾಂಗಿರ್ಲವ್ವ? ನೀ ಇರ್ಲಾರ್ದೆ ನಾ ಹ್ಯಾಂಗ್ ಬದುಕ್ಲವ್ವ? ನೀ ಇರ್ಲಾರ್ದೆ ನಾ ಹ್ಯಾಂಗ್ ಬದುಕ್ಲವ್ವ? ನೀ ಇರ್ಲಾರ್ದೆ ನಾ ಹ್ಯಾಂಗ್ ಬದುಕ್ಲವ್ವ? ಹ್ಯಾಂಗ್ ಬದುಕ್ಲವ್ವ? ಮಾತಾಡವ್ವ.
ರವಿ, ಸಮಾಧಾನ ಮಾಡ್ಕೊರು, ಸಮಾಧಾನ ಮಾಡ್ಕೋ. ಸತ್ತಕ್ಕಿ ಹೋದವ ವಾಪಸ್ ಬರಂಗಿಲ್ಲ ರವಿ. ಎಷ್ಟಂತ ಅಳತಿ ಏಳ ಮ್ಯಾಗ.
ಹ್ಯಾಂಗ ಸಮಾಧಾನ ಮಾಡ್ಕೊಳ್ಳು ಅನಿಲ, ಏನತ್ತ ಸಮಾಧಾನ ಮಾಡ್ಕೊಳ್ಳಿ. ನಮ್ಮವ್ವ ಅಗಲಿ 2 ವರ್ಷ ಆಯ್ತನಿಲ್ಲ.
ಸಮಾಧಾನ ಮಾಡ್ಕೋ ರವಿ, ಸಮಾಧಾನ ಮಾಡ್ಕೋ. ಬಿಟ್ಟು ಹೋದವರು ವಾಪಸ್ ಬರಲ್ಲ, ಅವರು ನೆನಪಾಗಿ ಅಷ್ಟೇ ಉಳಿತಾರ. ಅವ್ರ ನೆನಪಿನಾಗ ನಾವು ಕಾಲ ಕಳಿಬೇಕು ರವಿ. ಬಾ, ಮುಂದಿನ ಜೀವನ ಬ್ಯಾರೇನಾದ.